ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪೂರ್ವ ತಾಲೂಕು ಸಮಿತಿ ವತಿಯಿಂದ ಸಂಚಾಲಕರಾದ ದೇವರಬಿಸನಹಳ್ಳಿ ಸಂತೋಷ್ ರವರ ಅಧ್ಯಕ್ಷತೆಯಲ್ಲಿ ಬಿದರಹಳ್ಳಿ ಹೋಬಳಿ ಸರ್ವ ಸದಸ್ಯರ ಸಭೆ ಮತ್ತು ಹಿರಂಡಹಳ್ಳಿ ಗ್ರಾಮ ಶಾಖೆ ಉದ್ಘಾಟನೆಯನ್ನು ಹಿರಂಡಹಳ್ಳಿ ಗ್ರಾಮದ ಅಂಬೇಡ್ಕರ್ ಪ್ರತಿಮೆ ಬಳಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ರಾಜ್ಯ ಸಮಿತಿಯ ಮಹಿಳಾ ಘಟಕ ಸಂಚಾಲಕಿ ನಿರ್ಮಲಾರವರು, ವಿಭಾಗೀಯ ಸಂಘಟನಾ ಸಂಚಾಲಕ ಮುನಿನಂಜಪ್ಪ, ಜಿಲ್ಲಾ ಸಮಿತಿಯ ಸಂಚಾಲಕ ಸಂಪಂಗಿ ರಾಮ್ರವರು, ಸಂಘಟನಾ ಸಂಚಾಲಕರು ದಶರಥ ಕೋಟೆ, ಖಜಾಂಚಿ ವರ್ತೂರು ರವಿರವರು ಹಾಗೂ ಪೂರ್ವ ತಾಲೂಕು ಸಂಘಟನಾ ಸಂಚಾಲಕರು ರವಿ ಹಿರಂಡಹಳ್ಳಿ, ಮಂಜುನಾಥ ಆದೂರು, ಅಂಬರೀಶ್ ಕುರುಡು ಸೊಣೆನಹಳ್ಳಿ, ಮಂಜು ಕೆ, ರಾಜೇಂದ್ರ, ಪಾಪಣ್ಣ ಖಜಾಂಚಿ ಹಾಗೂ ಸಮಿತಿ ಸದಸ್ಯರು ಮುನಿರಾಜು HD, Shamanna T, Shamappa P ಮತ್ತು ಹೋಬಳಿ ಸಮಿತಿ ಸಂಚಾಲಕ ಶ್ರೀನಿವಾಸ್ ಬೆಳಂದೂರು ಭಾಗವಹಿಸಿ ಸಂಘಟನೆ, ಹೋರಾಟ ಮತ್ತು ರಾಜ್ಯ ನಾಯಕರ ಆದರ್ಶಗಳನ್ನು ಸ್ಮರಿಸುತ್ತಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲು ಸಹಕರಿಸಿದರು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಿಂದಾಬಾದ್ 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 ಪ್ರೊಫೆಸರ್ ಬಿ ಕೃಷ್ಣಪ್ಪರ ಹೋರಾಟಕ್ಕೆ, ಇಂದಿರಾ ಕೃಷ್ಣಪ್ಪರ ಹೋರಾಟಕ್ಕೆ ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ. ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಅಣ್ಣ ಮಾವಳ್ಳಿ ಶಂಕರಣ್ಣವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರಣ್ಣವರ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪರ ಹೋರಾಟಕ್ಕೆ ಡಿಎಸ್ಎಸ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ ಜಯವಾಗಲಿ. ಕೃಷ್ಣಪರ ಹೋರಾಟಕ್ಕೆ ಜಯವಾಗಲಿ. ಮಾವಳಿ ಶಂಕರ್ಜಿ ಅವರ ಹೋರಾಟಕ್ಕೆ ಜಯವಾಗಲಿ. ಅಂಬೇಡ್ಕರ್ ವಾದ ಜಯವಾಗಲಿ. ಅಂಬೇಡ್ಕರ್ ವಾದ ಜಯವಾಗಲಿ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೆಂಗಳೂರು ಪೂರ್ವ ತಾಲೂಕು ಸಮಿತಿಯ ವತಿಯಿಂದ ಈ ದಿನ ಹಿರಂಡಹಳ್ಳಿ ಗ್ರಾಮ ಶಾಖೆ ಮತ್ತು ಬಿದರಹಳ್ಳಿ ಹೋಬಳಿ ಪದಾಧಿಕಾರಿಗಳ ಸರ್ವ ಸದಸ್ಯರ ಸಭೆಯನ್ನು ಹಿರಂಡಹಳ್ಳಿ ಗ್ರಾಮದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸಮಿತಿ ಮಹಿಳಾ ಒಕ್ಕೂಟದ ನಿರ್ಮಲಾ ಭಾಗವಹಿಸಿದ್ದಾರೆ. ಬೆಂಗಳೂರು ವಿಭಾಗೀಯ ಪ್ರಧಾನ ಸಂಚಾಲಕರಾದಂಥ ಮಣಿಪಾಲ್ ರಾಜಪ್ಪನವರು ಭಾಗವಹಿಸಿದ್ದಾರೆ. ಅದೇ ರೀತಿ ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ಸಂಪಂಗಿರಾಮ್ರವರು ಮತ್ತು ಸಂಘಟನಾ ಸಂಚಾಲಕರಾದಂಥ ಅಯ್ಯಪ್ಪನವರು, ರವಿಕುಮಾರ್ ಅವರು ಮತ್ತು ದಶರಥ್ ಅವರು ಹಾಗೂ ಮಹಿಳಾ ಒಕ್ಕೂಟದ ಜಿಲ್ಲಾ ಸಮಿತಿಯ ಧನಮ್ಮನವರು ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂ ಹಲವಾರು ಪದಾಧಿಕಾರಿಗಳು ಮತ್ತು ಹೋಬಳಿ ಹಂತದ ಪದಾಧಿಕಾರಿಗಳು ಹಾಗೂ ತಾಲೂಕು ಪ್ರಧಾನ ಸಂಚಾಲಕರಾದಂಥ ಸಂತೋಷ್ ಕುಮಾರ್ ಅವರು ಮತ್ತು ಆದೂರು ಮಂಜು, ಹಿರಂಡಹಳ್ಳಿ ಮುನ್ರಾಜು ಮತ್ತು ಅಂಬರೀಷ್ ಇವರೆಲ್ಲರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಗ್ರಾಮ ಶಾಖೆ ವಿಚಾರವಾಗಿ ತುಂಬ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಎಲ್ಲರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನೆರವೇರಿಸಲಾಯಿತು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ ಅಂಬೇಡ್ಕರ್ ವಿಚಾರಗಳನ್ನು ಕೊಂಡೊಯ್ಯುವ ನಿಟ್ಟಿನಲ್ಲಿ ಈ ಒಂದು ಗ್ರಾಮ ಶಾಖೆಯನ್ನು ಈ ದಿನ ನೆರವೇರಿಸಿದ್ದೀವಿ. ಇದೇ ರೀತಿ ತಾಲೂಕಿನಾದ್ಯಂತ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಅಂಬೇಡ್ಕರ್ವಾದ ಗ್ರಾಮ ಶಾಖೆಗಳನ್ನು ತೆರೆಯೋದ್ರ ಮುಖಾಂತರ ಅಂಬೇಡ್ಕರ್ವಾದ ಸಂಘಟನೆಯನ್ನು ಬೆಂಗಳೂರು ಪೂರ್ವ ತಾಲೂಕಿನಲ್ಲಿ ಬಲಿಷ್ಠವಾಗಿ ಕಟ್ಟುವ ನಿಟ್ಟಿನಲ್ಲಿ ಎಲ್ಲ ಪದಾಧಿಕಾರಿಗಳನ್ನು ಸಹ ಕಾರ್ಯ ಉತ್ಸುಕರಾಗಿ ಈ ಒಂದು ಕೆಲಸ ಮಾಡಲಿದ್ದಾರೆ. ಅವ್ರ ಜೊತೆಲಿ ನಾವು ಸಹ ವಿಭಾಗೀಯ ಸಮಿತಿಯವರಾಗಿರ್ಬೋದು, ಜಿಲ್ಲಾ ಸಮಿತಿಯವರಾಗಿರ್ಬೋದು, ಸಂಪೂರ್ಣವಾಗಿ ನಾವು ಅವ್ರ ಜೊತೆಲಿ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಮತ್ತು ತಾಲೂಕಿನಾದ್ಯಂತ ಪ್ರತಿಯೊಂದು ಗ್ರಾಮಗಳಲ್ಲೂ ಮುಂದಿನ ದಿನಗಳಲ್ಲಿ ಗ್ರಾಮ ಶಾಖೆಗಳನ್ನು ತೆರಲೇಬೇಕು ಅಂತೇಳಿ ನಾವು ರಾಜನಾಯಕರ ಮಾವಳ್ಳಿ ಶಂಕರ್ಜಿರವರ ಒಂದು ಅನುಮತಿಯ ಮೇರೆಗೆ ಅವರೊಂದು ಕರೆ ಕೊಟ್ಟಿದ್ದಾರೆ. ಆ ಕರೆಯ ಮೇರೆಗೆ ನಾವು ಪ್ರತಿಯೊಂದು ಗ್ರಾಮಗಳಲ್ಲೂ ಗ್ರಾಮ ಶಾಖೆಗಳನ್ನ ತೆರಲಿಕ್ಕೆ ಹೊರಟಿದ್ದೀವಿ. ಅದೇ ರೀತಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನು ಇಲ್ಲಿ ಆಯ್ಕೆಯಾದಂಥ ಹೋಬಳಿ ಪದಾಧಿಕಾರಿಗಳಾಗಿರ್ಬೋದು ಮತ್ತು ಗ್ರಾಮ ಶಾಖೆಯ ಪದಾಧಿಕಾರಿಗಳಾಗಿರ್ಬೋದು, ಅವರಿಗೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನು ಕೊಡೋದ್ರ ಮುಖಾಂತರ ಪ್ರತಿ ಮನೆ ಮನೆಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಕೊಂಡೊಯ್ಯಬೇಕು, ಅವರ ಮನೆಗಳಿಗೆ ತಲುಪಿಸುವಂಥ ಕೆಲಸನೂ ಸಹ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ಇಂಥ ಒಂದು ಮಹತ್ವದಂಥ ಕಾರ್ಯವನ್ನು ಕೈಗೆತ್ತಿಕೊಂಡಿದೆ. ಈ ಒಂದು ಕಾರ್ಯಕ್ರಮ ಅತಿ ಹೆಚ್ಚು ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಈಗಾಗಲೇ ವರ್ತೂರು ಹೋಬಳಿ ಪುನರಚನೆ ಆಗಿದೆ, ಈಗ ಬಿದರಳ್ಳಿ ಹೋಬಳಿ ಇವತ್ತು ಪುನರಚನೆ ಆಗಿದೆ. ಮುಂದಿನ ದಿನಾಂಕದಲ್ಲಿ KRP ಹೋಬಳಿನೂ ಸಹ ಇದೇ ರೀತಿ ಪುನರಚನೆ ಮಾಡಲಿದ್ದೀವಿ. ಆಗಲೂ ಸಹ ಅತಿ ಹೆಚ್ಚಿನ ಪ್ರಚಾರನ ಮಾಧ್ಯಮ ಮುಖಾಂತರ ತಾವು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಮತ್ತು ಅವರ ಆಶಯಗಳನ್ನು ಮನೆ ಮನೆಗೂ ಪ್ರತಿಯೊಬ್ಬ ಜನಸಾಮಾನ್ಯರ ಗಮನಕ್ಕೂ ತರುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಪೂರ್ವ ತಾಲೂಕು ಸಮಿತಿ ವತಿಯಿಂದ ಹಿರಂಡಹಳ್ಳಿ ಗ್ರಾಮ ಶಾಖೆ ಉದ್ಘಾಟನೆ ಮತ್ತು ಬಿದರಳ್ಳಿ ಹೋಬಳಿಯ ಸರ್ವ ಸದಸ್ಯರ ಮಹಾಸಭೆ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಮಗೆ ಈಗಾಗಲೇ ತಿಳಿದಂತೆ ಏನು ಈ ಒಂದು ಹಿರಂಡಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಇವತ್ತು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಜ್ಯೋತಿಯನ್ನು ಇವತ್ತು ಇಲ್ಲಿ ನಾವು ಬೆಳಗಿದ್ದೀವಿ. ಆ ಒಂದು ಜ್ಯೋತಿ ಇಡೀ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಲ್ಲೂ ಸಹ ಆ ಒಂದು ಜ್ಯೋತಿ ಕೊಂಡೊಯ್ಯಲಿ, ಎಲ್ಲ ಗ್ರಾಮಗಳಲ್ಲೂ ಒಂದು ಗ್ರಾಮ ಶಾಖೆಗಳನ್ನ ಈ ಒಂದು ತಾಲೂಕು ಸಮಿತಿ ಮಾಡಲಿ. ಅತಿ ಹೆಚ್ಚು ಒಂದು ಬಲಿಷ್ಠವಾದಂಥ ಒಂದು ಸಂಘಟನೆ ಈ ಭಾಗದಲ್ಲಿ, ಈ ತಾಲೂಕಿನಲ್ಲಿ ಕಟ್ಟಿ ನೊಂದವರ, ಶೋಷಿತರ, ದಮನಿತರ ಒಂದು ಧ್ವನಿಯಾಗಿ ಈ ಒಂದು ಭಾಗದಲ್ಲಿ ಅತ್ಯಂತ ಯಶಸ್ವಿಯಾಗಿ ಚಳುವಳಿ ಮುನ್ನಡೆಯಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ನಾವು ಈ ಒಂದು ಸಂಘಟನೆಯನ್ನು, ಚಳುವಳಿಯನ್ನು ಮುನ್ನಡೆಸ್ತಾ ಇದ್ದೀವಿ. ಇದರ ಒಂದು ನೇತೃತ್ವವನ್ನು ವಹಿಸ್ಕೊಂಡಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಮಾವಳ್ಳಿ ಶಂಕರ್ಜಿರವರ ನೇತೃತ್ವದಲ್ಲಿ ಈ ಒಂದು ಸಂಘಟನೆ ಕರ್ನಾಟಕ ರಾಜ್ಯಾದ್ಯಂತ ಅತಿ ಹೆಚ್ಚು ಬಲಿಷ್ಠವಾಗಿ ಬೆಳೀತಾ ಇರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಂಥ ವಿಚಾರ. ಈಗಾಗಲೇ ಎಲ್ಲ ಕಡೆ ಇಡೀ ರಾಜ್ಯದಾದ್ಯಂತ ಹೊಸ ಹೊಸ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಈ ಒಂದು ಚಳುವಳಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅತ್ಯಂತ ಖುಷಿಕರವಾದಂಥ ವಿಚಾರ ಇದು. ಎಲ್ಲ ಭಾಗಗಳಿಂದಲೂ ಈ ಒಂದು ಸಂಘಟನೆಗೆ ಅತ್ಯಂತ ಹೆಚ್ಚು ಬೆಂಬಲ ಸಿಗ್ತಾ ಇರ್ತಕ್ಕಂಥದ್ದು ಸಹ ಅತ್ಯಂತ ಖುಷಿ ವಿಚಾರ ಆಗಿರೋದ್ರಿಂದ ಈ ಭಾಗದಲ್ಲೂ ಸಹ ಇದೇ ರೀತಿ ಎಲ್ಲ ಗ್ರಾಮಗಳಲ್ಲೂ ಗ್ರಾಮ ಶಾಖೆಯನ್ನು ಇವರು ತೆರೀಲಿ, ಈ ಒಂದು ಹೋರಾಟದ ಕಿಚ್ಚು ಎಲ್ಲ ಕಡೆ ಹರಡಲಿ ಅನ್ನೋ ಒಂದು ನಾನು ಮಾತನ್ನು ಹೇಳ್ತಾ ನನಗೆ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಬೆಂಗಳೂರು ಪೂರ್ವ ತಾಲೂಕು ಸಂಚಾಲಕರಾದ ಸಂತೋಷ್. ಈ ಕಾರ್ಯಕ್ರಮದಲ್ಲಿ ನಾವು ಹಿರಂಡಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮವನ್ನು ನಾವು ಬಿದರಳ್ಳಿ ಹೋಬಳಿ ಮತ್ತು ಬಿದರಳ್ಳಿ ಗ್ರಾಮ ಶಾಖೆಯನ್ನು ಅಂದ್ಕೊಂಡಿದ್ವಿ. 29 ಈ ದಿನ ನಾವು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಮಾವಳ್ಳಿ ಶಂಕರಣ್ಣವರ ಸಂಘಟನೆಯನ್ನು ಈ ಪೂರ್ವ ತಾಲೂಕಲ್ಲಿ ಅತಿ ಹೆಚ್ಚು ಜನ ಸೇರೋ ರೀತಿಯಲ್ಲಿ ಒಂದು ಈಗ ಈ ತಾಲೂಕಲ್ಲಿ ಯಾವ ರೀತಿ ಇಶ್ಯೂಗಳಿದ್ದಾವೆ ಅನ್ನೋದೆಲ್ಲ ನಿಮಗೆಲ್ಲ ಗೊತ್ತಿದೆ. ಈ ಇಶ್ಯೂನ ನಾವು ಒಳ್ಳೆಯ ರೀತಿಯಲ್ಲಿ ತಗೊಂಡು ನಾವು ಸಂಘಟನೆ ವಿಚಾರಗಳನ್ನ ಮನೆ ಮನೆ ರೀತಿ ತಲುಪೋ ರೀತಿ ಆಗಲಿ ಅನ್ನೋದು ಮುಖಾಂತರನೇ ಬಾಬಾ ಸಾಹೇಬ್ರನ್ನ ಫೋಟೋಗಳನ್ನು ಅವರವ್ರ ಪದಾಧಿಕಾರಿಗಳು ಯಾರು ಆಯ್ಕೆ ಇದ್ದಾರೋ ಅವ್ರ ಮನೆಗಳಿಗೆ ತಲುಪಿಸಿದ್ದೀವಿ. ಅವರು ಇನ್ನೂ ಒಂದು ಅಕ್ಕಪಕ್ಕ ಮನೆಗಳಿಗಾಗಿರ್ಬೋದು, ಅಕ್ಕಪಕ್ಕ ಗ್ರಾಮಗಳಿಗಾಗಿರ್ಬೋದು, ಈ ವಿಷಯಗಳೆಲ್ಲ ಹೋಗಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ನಾಯಕರುಗಳು.
ನಾನು ಆದೂರ್ ಮಂಜುನಾಥ್ ಅಂತ, ಬೆಂಗಳೂರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಒಂದು ಬೆಂಗಳೂರು ಪೂರ್ವ ತಾಲೂಕು ಸಂಘಟನಾ ಸಂಚಾಲಕಿ ಈ ಭಾಗದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ದಿನ ಒಂದು ವಿಶೇಷವಾದ ದಿನ. ಯಾಕಂದರೆ ನಾವು ಬಿದರಹಳ್ಳಿ ಹೋಬಳಿ ಸರ್ವ ಸದಸ್ಯರ ಸಭೆ ಮತ್ತು ಹಿರಂಡಹಳ್ಳಿ ಗ್ರಾಮ ಶಾಖೆ ಎರಡನ್ನೂ ಒಂದೇ ವೇದಿಕೆಯಲ್ಲೇ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ನೆಚ್ಚಿನ ನಾಯಕರುಗಳು ಸಹ ಇಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸಿನ ಒಂದು ಮಾತುಗಳನ್ನು ನುಡಿದಿದ್ದಾರೆ. ಆ ಒಂದು ಮಾತುಗಳಲ್ಲಿ ಇನ್ನಷ್ಟು ನಮ್ಮ ಪದಾಧಿಕಾರಿಗಳಿಗಾಗಲಿ ಕಾರ್ಯಕರ್ತರಿಗೆ ಹುರುಪು ತುಂಬಿದೆ. ಹಾಗೆ ಮುಂದಿನ ದಿನಗಳಲ್ಲಿ ಸಹ ನಾವು ಗ್ರಾಮ ಗ್ರಾಮಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ಗ್ರಾಮ ಶಾಖೆಗಳನ್ನ ತೆರೆಯುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಆನಂತರ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಮಹಿಳಾ ಒಕ್ಕೂಟ ಸಮಿತಿಯನ್ನು ಸಹ ನಾವು ಮಾಡಬೇಕಂದ್ಬಿಟ್ಟು ಈ ಒಂದು ಕಾರ್ಯಕ್ರಮದ ನಂತರ ಒಂದು ವಿಶೇಷ ಸಭೆಯನ್ನು ಮಾಡಿ ಮಾತಾಡಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಒಂದು ವಿಶೇಷವಾದ ದಿನ. ಈ ಬುದ್ಧನ ಒಂದು ನಡೆಯಲ್ಲಿ ನಾವು ಹೋಗಬೇಕು, ಬಾಬಾ ಸಾಹೇಬರ ಒಂದು ಸಂವಿಧಾನ ಅಡಿಯಲ್ಲಿ ನಾವು ಕೆಲಸಗಳು ಮಾಡಬೇಕು, ನಮ್ಮ ಮಾವಳ್ಳಿ ಶಂಕರನವರ ಒಂದು ಹಾದಿಯಲ್ಲಿ ನಾವು ಹೋಗಬೇಕು, ಹೋರಾಟ ಮಾಡಬೇಕು. ದಮನಿತರಿಗೆ ಒಂದು ನಾವು ಸಹಾಯವಾಗಿ ಅವರ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ನಾವು ಕೆಲಸವನ್ನು ಮಾಡಬೇಕಾಗಿದೆ. ಈ ಇವತ್ತಿನ ದಿನಗಳಲ್ಲಿ ಜಾತಿ ತಾರತಮ್ಯಗಳು ಹೆಚ್ಚು ಹೆಚ್ಚಾಗಿ ನಡೀತಾನೇ ಇದೆ. ಸಂವಿಧಾನ ಬಂದು ನಮಗೆ ಇಷ್ಟು ವರ್ಷಗಳಾದ್ರೂ ಜಾತಿ ತಾರತಮ್ಯಗಳು ಇನ್ನೂ ಗ್ರಾಮಗಳಲ್ಲಿ ಹೋಗಲಿಲ್ಲ. ಉದಾಹರಣೆ, ನಮ್ಮ ಚಾಮರಾಜ ಜಿಲ್ಲೆಯಲ್ಲಿ ಒಂದು ಹೆಣ್ಣುಮಗಳು ಅಡುಗೆ ಮಾಡಿದ್ದನ್ನೇ ಇವತ್ತು ಅದನ್ನು ದೊಡ್ಡ ವಿಷಯವಾಗಿ ಮಾಡಿ ಜಾತಿ ತಾರತಮ್ಯ ತೋರಿ ಇವತ್ತು ಅಲ್ಲಿ 21 ಮಕ್ಕಳನ್ನ TC ತಗೊಂಡು ಹೊರಗಡೆ ಹೋಗಿದ್ದಾರೆ. ಅಂದರೆ ಇನ್ನೂ ಈ ಜಾತಿ ಎಲ್ಲಿ ತನಕ ಇರುತ್ತೆ? ಹಾಗಾಗಿ ನಾವು ಒಲೆಯ ಅನ್ನೋದೇ ನಾವು ಹೆಚ್ಚಾಗಿ ನಾವು ಸಹ ಒಂದು ಸಂಘಟನೆಯಲ್ಲಿ ಕಟ್ಕೊಂಡು ನಾವು ಮುಂದೆ ನಡೀತಾನೆ ಇರ್ತೀವಿ. ಯಾವತ್ತು ಅವ್ರ ಬಾಯಿಂದನೇ ಬರಬೇಕು. ಈ ಮೇಲ್ವರ್ಗದವರು ಯಾವತ್ತು ನಾವು ಸಮಾನತೆ ಅಂತ ಹೇಳ್ತಾರೋ ಅವತ್ತು ನಾವು ಈ ಸಮಾನತೆಗೆ ನಾವು ಕೈ ಜೋಡಿಸ್ತೀವಿ. ಇಲ್ಲಾಂದರೆ ಇನ್ನೂ ನಾವು ಹೋರಾಟವನ್ನು ಹೆಚ್ಚು ಹೆಚ್ಚಾಗಿ ಮುನ್ನಡೆಸ್ಕೊಂಡು ಹೋಗ್ತೀವಿ. ನಾವು ಒಲೆಯ ಅನ್ನೋ ಒಂದು ಇದರಲ್ಲಿ ದಮನಿತರ ಪರವಾಗಿ ನಿಂತ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಆಡಿದಂಥ ನೀವು ಮಾಧ್ಯಮ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರಣ್ಣವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರಣ್ಣವರ ಹೋರಾಟಕ್ಕೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.